ಒಂದೇ ಬೆಳೆಗೆ ಡಿಪೆಂಡ್ ಆಗ್ದಂಗೆ ಅದರಲ್ಲಿ ಇರೋದ್ರಲ್ಲೇ ಒಂದು ಸಮಗ್ರ ಕೃಷಿ, ಒಂದೇ ಮಾನೋಕ್ರಾಪ್ಗೆ ಆಗೋ ಬದಲು ಇರೋ ಬೆಳೆಯಲ್ಲೇ ಒಂದು ಎರಡು ತಲ.
ಸಮಗ್ರ ಕೃಷಿ
ಈಗ ನೀವು ಡಿಸ್ಟೆನ್ಸ್ 2 ಅಡಿ ಜಾಸ್ತಿ ಮಾಡ್ಕೊಂಡ್ರೆ, ಮದ್ರೆ ಪತ್ರೆ ಹಾಕೊಂಡ್ರೆ, ಅಕಸ್ಮಾತ್ ಪಪ್ಪಾಯ ರೇಟ್ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ನಿಮ್ಮ ಬಾಳೆ ಖರ್ಚು ಮಾಡೋದು ರೇಟೆಲ್ಲ ಇದು ಕ್ಯಾರಿ ಮಾಡುತ್ತೆ.
ಇಲ್ಲ ಇಲ್ಲ, ಪಪ್ಪಾಯ ಈಗ ನಾವು ಹಾಕೊಂಡಿರೋದು ಲೀಸ್ಟ್ ರೇಟಲ್ಲಿ ನಾನು ಹೇಳ್ತಾ ಇರೋದು.
ಹಾಂ, ಲೀಸ್ಟ್ ರೇಟಲ್ಲಿ ಆಗಿದ್ದು.
ನಾವು ಹೈಯೆಸ್ಟ್ ರೇಟ್ ಬೇಡ. ಈಗ ನೋಡಿ ಏನಾಗಿದೆ ಅಂದರೆ, ಈಗ ನಾವು ಎಲ್ಲಿ ನಾವು ಸೆಲ್ ಮಾಡ್ತೀವಿ, ಅವ್ರ ಹತ್ರನೂ ಅವ್ರಿಗೂ ಒಂದು ರೇಟ್ ಫಿಕ್ಸ್ ಮಾಡಿರ್ತೀವಿ.
ಹಾಂ ಹಾಂ,
ಅದು ರೇಟು ಎದುರು ಅವ್ರಿಗೂ ಲಾಸ್ ಆಗಬಾರ್ದು, ಬಿದ್ದರು ನಮ್ಗೆ ಲಾಸ್ ಆಗಬಾರ್ದು ಅನ್ನೋ ಒಂದು ಇದ್ರಲ್ಲಿ ಮಾಡ್ಕೊಂಡು ಹೋಗಿರೋದ್ರಿಂದ ಅವ್ರಿಗೂ ಏನು ಪ್ರಾಬ್ಲಮ್ ಆಗಲ್ಲ ಇದು.
ಓಕೆ ಓಕೆ ಓಕೆ. ಮತ್ತು ಈಗ ಪತ್ರೆ ಹಾಕೋದ್ರಿಂದ ಏನಾರ ರೋಗ ಈ ಥರ ಪಪ್ಪಾಯಿಗೆ ರೋಗ ಕಾಡೋದಿಲ್ಲ ಜಾಸ್ತಿ ಅಂತ ಹೇಳ್ತಾರೆ, ಆ ವೈರಸ್ ರೋಗ, ಅದು ಏನಾರು ಅವಾಯ್ಡ್ ಆಗ್ಬೋದಾ? ಅಲ್ಲಿ ಮಧ್ಯೆ ನೀವು ಚೆಂಡು ಹೂ ಕೂಡ ಹಾಕಿದ್ದೀರಿ, ಈ ಥರ ಒಂದು ಹೆಲ್ಪ್ ಮಾಡ್ಬೋದಾ ಇಂಟರ್ ಕ್ರಾಪ್ ಹಾಕೋದ್ರಿಂದ ನಿಮ್ಮ ಅನಿಸಿಕೆದ?
ಇಂಟರ್ ಕ್ರಾಪ್ಸ್ ಅಂತಂದರೆ ಈಗ ಆ್ಯಕ್ಚುಲಿ ಪಪ್ಪಾಯಾಗೆ ಏನಪ್ಪ ಅಂದರೆ ಮೇಯ್ನ್ ಡಿಸೀಸ್ ಅಂತ ಬಂದರೆ ವೈರಸ್ಸು.
ಓಕೆ, ಹೌದು.
ಅದು ಪಪ್ಪಾಯಾಗೆ ವೈರಸ್, ಇದಕ್ಕೆ ಬರೋದು ಫಂಗಸ್ಸು. ಈಗ ವೈರಸ್ಸು ಬೇರೆ, ಫಂಗಸ್ ಬೇರೆ.
ಓಕೆ, ಹಾಂ, ಓಕೆ
ಆಮೇಲೆ ಇನ್ನೊಂದು, ಯಾಕೆ ಯಾವುದೇ ಆದರೂ ಅಷ್ಟೇ, ಈಗ ಫಂಗಸ್ ಆರ ಆಗ್ಬೋದು, ವೈರಸ್ ಆದ್ರೂ ಆಗ್ಬೋದು, ಡೆವಲಪ್ಮೆಂಟ್ ಆಗುತ್ತೆ ಅಂದರೆ ಆ ಭೂಮಿ ಫಲವತ್ತತೆ ಇಲ್ಲದಾಗ್ಲೇ ಅದು ಕಾಯಿಲೆಗಳು ಬರೋದು.
ಓಕೆ.
ಈಗ ಯಾವ ಮನುಷ್ಯ ಅವನು ಒಂದು ಅವನ ಆರೋಗ್ಯಕರ ಯಾವಾಗ ಕಮ್ಮಿ ಆಗುತ್ತೆ, ಅವನು ಏನು ಡಿಫಿಷಿಯನ್ಸಿ ಇರುತ್ತೆ ಅವಾಗ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ.
ಅದೇ ಅದು ರಕ್ತ ಹಿಮೋಗ್ಲೋಬಿನ್ ಕಡಿಮೆ ಆದಾಗ ತಾನಾಗೆ ಅದು ಕಡಿಮೆ ರೋಗಗಳು ಅಟ್ಯಾಕ್ಟ್ ಆಗುತ್ತೆ.
ಹಾಂ, ಹೌದೌದು ಹೌದು.
ಹೌದು, ಹಾಂ,
ಹಂಗೆ ಇದು ಅಷ್ಟೇ, ನಾವು ಸಾಯಿಲ್ಗೆ ಏನು ಬೇಕು ಅದನ್ನು ಕೊಡೋದ್ರಿಂದ ಡಿಸೀಸ್ ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ಸೊ ಮತ್ತು ನಾವು ಇನ್ನೊಂದು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಕೆಲವೊಂದು ನಮ್ಮ ಟೆಕ್ನಾಲಜಿಗಳನ್ನೂ ಬಳಸ್ತೀವಿ ನಾವು ವೈರಸ್ಗೆ.
ಖಂಡಿತ ಖಂಡಿತ. ಓಕೆ,
ಮೇಯ್ನ್ ಪಪಾಯ ಬರೋದೇ ವೈರಸ್ಸು.
ಹಾಂ, ಹೌದು,
ವೈರಸ್ಗೆ ನಮ್ಮ ಟೆಕ್ನಾಲಜಿ ಈಗ ನೋಡಿ, ಈಗ ನೀವು ಹೆಚ್ಚು 2.5 ತಿಂಗಳಾಗಿದೆ, ನಿಯರ್ಲಿ ಇನ್ನೊಂದು 3 ಹತ್ತತ್ರ ಬರ್ತಾ ಇದೆ.
ಹಾಂ.
ಈಗ ನಿಮ್ಗೆ ಯಾವುದು ಡಿಸೀಸು ಕಾಣ್ತಾ ಇಲ್ಲ.
ಮತ್ತು ಎಲ್ಲ ಗಿಡಗಳು ಯೂನಿಫಾರ್ಮ್ ಆಗಿದೆ. ಆ ಬುಡಗಳಲ್ಲಿ ಆ್ಯಕ್ಚುಲಿ ಗಿಡ ದೊಡ್ಡದಾಗಿ ಬೆಳೆಯೋದ ಬುಡ ಅನ್ನೋದು ಒಂದು ಸ್ಟ್ರೆಂತಾಗಿ ಬರಬೇಕು. ಇಲ್ಲಿ ನಾನು ನೋಡ್ತಾ ಇದ್ದೀನಿ ಪ್ರತಿಯೊಂದು ಗಿಡಗಳು ಬುಡಗಳು ಕೂಡ ಹೆಲ್ತಿಯಾಗಿ ಬಂದಿದೆ. ನೀವು ಹೇಳಿದಷ್ಟು 2.5 ತಿಂಗಳಾ? ಹಾಂ, 2.5ರಿಂದ 3 ತಿಂಗಳು ನಿಜವಾಗ್ಲೂ ಒಂದು ಅದ್ಭುತವಾಗಿದೆ.
2.5ರಿಂದ 3.
ಆ್ಯಕ್ಚುಲಿ ಇನ್ಮೇಲೆ ಇದ್ರ ಗ್ರೋತ್ ಇನ್ನೂ ಹೆಚ್ಚಾಗುತ್ತೆ. ಈ ಒಂದು ಸ್ಟೆಬಿಲಿಟಿ ಇದು ಕಂಡ್ಮೇಲೆ ಈ ಗ್ರೋತ್ ಚೆನ್ನಾಗಿದೆ. ನೀವು ಹೇಳ್ದಂಗೆ ಹೇಳಿ, ಅದು ಇನ್ಪುಟ್ಸ್ ಏನೋ ಕೊಡಬೇಕಂತ ಇದ್ರಲ್ಲ, ಯಾವ ಥರ ಮೇಂಟೈನ್ ಮಾಡ್ಬೇಕು, ಹೆಂಗೆ ಕೊಡಬೇಕು ಅಂತ ಹೇಳ್ತಾ ಇದ್ರಿ?
ಯಾವುದಕ್ಕೆ ಇದಕ್ಕೆ ಇನ್ಪುಟ್ಸ್ ಇದನ್ನು ಕೊಡೋದಾ
ಅಲ್ಲ, ಈಗ ನೀವು ಹೇಳಿದ್ರಲ್ಲ, ಈಗ ಒಂದು ಯಾವುದೇ ಆಗಲಿ ಒಂದು ವ್ಯವಸ್ಥಿತವಾಗಿ ಮಾಡ್ಬೇಕು. ಈಗ ನೀವು ಪಪ್ಪಾಯಿಗೆ ಏನು ಮಾಡಿದ್ರಿ, ಆ ಬಯೋ ಫರ್ಟಿಲೈಸರ್ಗಳು ಯಾವ ಥರ ಕೊಟ್ರಿ, ಹೆಂಗೆ ಮಾಡಿದ್ರಿ?
ಸರ್? ಈಗ ಇದನ್ನು ಫಸ್ಟು ನಾವು ನಾಟಿ ಮಾಡೋ ಸಂದರ್ಭದಲ್ಲಿ ಸೀಡ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ.
ಹಾಂ,
ಸೀಡ್ ಟ್ರೀಟ್ಮೆಂಟ್ ಸೀಡ್ ಬೀಜೋಪಚಾರ ಅದು ಮಾಡೋ ಉದ್ದೇಶ ನಿಮ್ಗೆ ಗೊತ್ತು, ಒಳಗಿರುವಂಥ ಫಂಗಸ್ ಆಗ್ಬೋದು, ಯಾವ್ದಾದ್ರು ಕೀಟಗಳು ಅದಕ್ಕೆ ತೊಂದರೆ ಕೊಡ್ಬಾರ್ದು.
ಸೀಡ್ ಟ್ರೀಟ್ಮೆಂಟ್, ಬೀಜೋಪಚಾರ. ಹಾಂ ಹಾಂ ಹಾಂ,
ಯಾಕೆಂದ್ರೆ ಅದು ಹೊರಗಡೆಯಿಂದ ಬಂದು ಅಲ್ಲಿ ಸೆಟ್ಲ್ ಆಗುವಂಥ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂದರೆ, ಹೊಸ ಬೇರ್ ಬಿಡುವಾಗ ಇವು ಅಟ್ಯಾಕ್ ಮಾಡಿದ್ರೆ ಬೇಗ ಗಿಡ ಹೋಗ್ಬಿಡುತ್ತೆ.
ಓಕೆ, ಹೌದು ಹೌದು ಹೌದು.
ಸ್ವಲ್ಪ ಗಿಡ ಸೆಟ್ ಆದಮೇಲೆ ಡಿಸೀಸ್ ಬಂದರೆ ಬೇಕಾದ್ರೆ ನಾವು ಕಂಟ್ರೋಲ್ ಮಾಡ್ಕೋಬೋದು.
ಬಟ್ ಹಾಂ,
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಆದಾಗ ಏನಾಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋಕ್ಕೆ ಬೀಜೋಪಚಾರ ಮಾಡಿದ್ದೀವಿ.
ಆಯಿತು, ಓಕೆ
ಅದಾಗ ಸ್ವಲ್ಪ ದಿನಕ್ಕೆ ಇದಕ್ಕೆ ಏನು ಮಾಡ್ತಾ ಇದೀವಿ ಅಂತಂದರೆ, ನಾವು ಕೊಟ್ಟಿಗೆ ಗೊಬ್ಬರ ಜೊತೆಗೆ ಟ್ರೈಕೋಡ್ರೋಮನ ಮಿಕ್ಸ್ ಮಾಡಿ ಒಂದು ತಿಂಗಳು ಕಾಂಪೋಸ್ಟ್ ಮಾಡಿರ್ತೀವಿ. ಸೊ ಆ ಟ್ರೈಕೋಡ್ರೋಮ ಕೊಟ್ಟಿದ್ದೀವಿ, ಬೇವಿನ ಹಿಂಡಿ ಕೊಟ್ಟಿದ್ದೀವಿ, ಮತ್ತು ನಮ್ಮ ಗ್ರೀನ್ ಪ್ಲಾನೆಟ್ ಒಂದು ಭೂಮಿ ಪವರ್ ಅಂತ ಕೊಟ್ಟಿದ್ದೀವಿ.
okay okay ಓಕೆ ಓಕೆ, ಹಾಂ,
ಸೊ ಮತ್ತು ಇನ್ನೊಂದು ಏನಂದರೆ ಅದರಲ್ಲಿ ಮತ್ತು ಗ್ರೋ ಮತ್ತು ನೈಟ್ರೋಕಿಂಗ್ ಅನ್ನೋ ಒಂದು ಎರಡು ಐಟಮ್ನ ಸ್ಪ್ರೇ ಕೊಟ್ಟಿದ್ದೀವಿ. ಇದು ಪಪ್ಪಾಯಿಗೆ ಅಷ್ಟೇ ಇದುವರೆಗೆ ಇದು ಮಾಡಿರೋದು.
ಓಕೆ ಓಕೆ ಓಕೆ,
ಇನ್ನೂ ಈ ಫ್ಲವರ್ ಸೆಟ್ಟಿಂಗ್ಸ್ ಎಲ್ಲ ಆದಮೇಲೆ ಇದಕ್ಕೆಲ್ಲ ನಾವು ಲಘು ಪೋಷಕಾಂಶಗಳು ಕೊಡಲೇಬೇಕು.
ಹೌದು,
ಸೊ ಅದರಲ್ಲಿ ಬ್ಲೂಮ್ ಅಂತ ಒಂದಿದೆ, ಅದು ಕೊಡ್ತೀವಿ. ಲಘು ಪೋಷಕಾಂಶ ಕೊಡಲಿಲ್ಲ ಅಂದರೆ ಹಣ್ಣಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಟೇಸ್ಟ್ ಬರೋಲ್ಲ.
ಓಕೆ,
ಈಗ ನಿಮಗೆ ಇದ್ರ ಸೈಡ್ ನೋಡಿರ್ಬೋದಲ್ವ ನೀವು, ಆಹಾರದ ಕೊರತೆ ಜಾಸ್ತಿ ಆದಾಗ ಹಸುಗಳಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಜೋಳದ್ದು ಇದನ್ನು ಮುರ್ಕೊಂಡಿರೋದ್ರಲ್ಲಿ ಕೆಳಗಡೆ ಕಡ್ಡಿಲಿ ಏನೂ ಇರಲ್ಲ, ಬಟ್ ಅದನ್ನು ತಗೊಂಬಂದು ಕಟ್ ಮಾಡಿ ಮೆದೆ ಹಾಕೊಂಡಿರ್ತಾರೆ.
ಹೌದು ಹೌದು,
ಅದನ್ನು ಕೊಡುವಾಗ ಹಸು ತಿನ್ನಲ್ಲ ಅಂದ್ಬಿಟ್ಟು ಉಪ್ಪು ಹಾಕಿ ಕೊಡ್ತಾರೆ ಟೇಸ್ಟ್ಗೆ, ಏನಾದ್ರು ಜೀವ ಉಳಿಲಿ ಅಂತ.
ಖಂಡಿತ, ಹೌದು,
ಈಗ ನೀವೆಲ್ಲರೂ ಹಣ್ಣಂಗಡಿಗೆ ಹೋಗಿ ನೋಡಿ, ಉಪ್ಪಾಕ ತಿಂದವ್ರೆ ನಮಗೆ ಟೇಸ್ಟ್ ಇಲ್ದಂಗೆ ಹೋಗಿ, ಯಾಕೆಂದ್ರೆ ನಾವು ಸಾಯಿಲ್ ಏನು ಕೊಡ್ತಾ ಇಲ್ಲ, ಬರ್ತಾ ಇರೋದು ನಮ್ಗೆ ರೀಸೈಕ್ಲಿಂಗ್, ನಮ್ಗೆ ಅದ್ರಲ್ಲಿ ಏನು ಸಿಗ್ತಿಲ್ಲ ನಮ್ಮ ಪ್ರೊಡಕ್ಷನ್ಸಲ್ಲಿ.
ಕೊಡ್ತಾಯಿಲ್ಲ, ನಿಜ ನಿಜ.
ಸೊ ಹಂಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಟೇಸ್ಟ್ಗೋಸ್ಕರನಾದರೂ ಅಂತಲ್ಲ ನಾವು
ಆ ಗಿಡಕ್ಕೆ ಏನು ಬೇಕು ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಅವೆಲ್ಲ ಕೊಡಲೇಬೇಕು.
ಕೊಡಲೇಬೇಕು.
ಬರೀ ಒಂದು ಮೇಜರ್ ಪೋಷಕಾಂಶಗಳಲ್ಲ, NPK ಅಲ್ಲ, ಇವು ಕೂಡ ಸಿಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಎಲ್ಲ ಒಂದು ಲಘು ಪೋಷಕಾಂಶಗಳು ಪ್ರತಿಯೊಂದು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ
ಭಾಳ ಒಳ್ಳೆಯದು. ಅಂದರೆ ನೀವು ಹೇಳ್ದಂಗೆ ಅವಕ್ಕೆ ಏನೇನು ಬೇಕೋ ಅಗತ್ಯ ಇದ್ದಾಗ ನಾವು ಕೊಟ್ಟರೆ ನಾವು ಅಂದ್ಕೊಂಡು ರಿಸಲ್ಟ್ ಬರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಞೂ
ಭಾಳ ತುಂಬ ಸಂತೋಷ ಸುದ್ದಿ ಸಹಿತ.
ಈಗ ಮತ್ತು ಇದು ಪನ್ನೀರ್ ಇದೆಯಲ್ಲ, ಈ ಪನ್ನೀರಲ್ಲಿ ಮತ್ತೆ ಏನು ಮೇನ್ ಇದು ಅಂತ ಹೇಳಿದ್ರೆ ನೋಡಿ, ಈಗ ಒಂದು ಸ್ವಲ್ಪ ನಿಯರ್ಲಿ ಇದೊಂದು ಇನ್ನೂ ಒಂದು 180 ಅಡಿ ಬರುತ್ತೆ ಇದು ಒಂದು ಲೆಂತು.
ಹಾಂ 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 ಹೌದು.
180 ಅಡಿಗೆ ನಾವೇನು ಮಾಡಿದ್ವಿ ಅಂದ್ರೆ ಒಂದು ಗಾಡಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀನಿ ಅಂದ್ರೆ ಅರ್ಧ ಟನ್ ಗೊಬ್ಬರ ಬಿದ್ದಿದೆ ಒಂದು ಇದಕ್ಕೆ.
ಓಕೆ. ಹಾಂ ಹಾಂ ಓಕೆ.
500 kg ಅಷ್ಟು ಗೊಬ್ಬರ ಹಾಕಿದ್ದೀವಿ.
ಹಾಂ
ಸೊ ಇಲ್ಲಿ ಏನು ಹಾಕಿದ್ರೆ ಅದು ಹಾಕ್ಬಿಟ್ಟು ಒಂದು 15 kg ಬೇವಿನ ಹಿಂಡಿ. ನಾವು ಬೇವಿನ ಹಿಂಡಿ ಅಂದರೆ ಪೂರ್ತಿ ಎಣ್ಣೆ ತಗೊಂಡಿರುತ್ತಲ್ಲ ಆ ಹಿಂಡಿ ಹಾಕಲ್ಲ ನಾವು.
ಓಕೆ. ಹಾಂ
ಜಸ್ಟ್ ಬೇವಿನ ಅರಳನ್ನ ಜಜ್ಜಿರುತ್ತಲ್ಲ ಅಂದೇ ತಗೊಳ್ಳೋದು. ಯಾಕೆಂದ್ರೆ ಅಲ್ಲಿ ಎಣ್ಣೆ ಅಂಶ ಇದ್ದರೆ ಯಾವುದೋ ಡಿಸೀಸ್ ಬರಲ್ಲ ಅಂತ. ಇದಕ್ಕೆ ಮೇಯ್ನ್ ಬರೋದು ಸೊರಗು ದುಂಡೋಣ ರೋಗ ಅಂತ. ಈ ಸೊರಗು ರೋಗ ಬಂದಾಗ ಏನಾಗುತ್ತೆ ಅಂದರೆ ಗಿಡ ಹಂಗೆ ಇರುತ್ತೆ, ಬೇರು ಒಳಗಡೆನೆ ಗಂಟು ಗಂಟಂಗೆ ಬಂದು ಹೋಗ್ಬಿಡುತ್ತೆ, ಎಲೆ ಎಲ್ಲ ಹೋಗ್ಬಿಟ್ಟು ಗಿಡ ಹೋಗುತ್ತೆ.
ಓಕೆ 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 ಓಕೆ
ಯಾಕೆಂದರೆ ಇನ್ನು ಆಮೇಲಿಂದ ಒಂದು ಸ್ಟಾರ್ಟ್ ಆಯಿತು ಅಂದ್ರೆ ಅಕ್ಕಪಕ್ಕ ಎಲ್ಲ ಬರ್ತಾ ಇರುತ್ತೆ.
ಓಕೆ
ಸೊ ಅದಕ್ಕೆ ಬೇವಿನ ಹಿಂಡಿ ಕೊಟ್ಟಿದ್ದೀವಿ. ಮತ್ತು ಈಗ ನಮ್ದು ಹೇಳೋದಲ್ಲ, ನಮ್ದು ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸಲ್ಲಿ ನಮ್ದು ಎಲ್ಲ ಥರ ಇದಿರೋದ್ರಿಂದ ಅದರಲ್ಲಿ ನಮ್ಮಲ್ಲಿ ಇದು ಫಂಗಿಸೈಡ್ಗೆ ಸಿಸ್ಟಮೆಟಿಕ್ ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡ್ ಎರಡು ಇರುವಂಥ ಐಟಮ್ಸ್ನು ಹಾಕಿದ್ದೀವಿ. ಭೂಮಿ ಪವರ್ ಅನ್ನೋದು ಒಂದು ನಿಮ್ಗೆ ಹೇಳ್ತಾ ಇದ್ದೀವಿ, ನಮ್ಮ ರೈತರಿಗೆ ವರದಾನ ಅದು ನಮ್ಮ ಒಂದು ಅನುಭವದ ಪ್ರಕಾರ.
ಓಕೆ.
ಆದರೆ ಅದನ್ನು ಹಾಕಿದ್ದೀವಿ. ಸೊ ಈಗೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಏನು ಅಂತ ಸಮಸ್ಯೆ ಇಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆಲ್ಲ ಆಲ್ರೆಡಿ ಸುಮಾರು ಗಿಡ ಹೋಗೋದು ನೋಡಿ. ಈಗ ಗಿಡಗಳು ಇಷ್ಟು ಹೆಲ್ತಿಯಾಗಿ ಬರಬೇಕು ಅಂತ ಹೇಳಿದ್ರೆ.
ಅಲ್ಲ ಅಲ್ಲ, ನಿಜ ನೀವು ಹೇಳೋದು ಪತ್ರೆ ಈ ಪನ್ನೀರಲ್ಲಿ ಅನ್ನೋದು ಬೆಳೆಯೋದು ಕಷ್ಟ, ಏನೋ ಈಸಿ ಅಂತಾರೆ, ಬಟ್ ನೀವು ಹೇಳ್ದಂಗೆ ಅದು ಇದೆ.
ಆಮೇಲೆ ಇದೊಂದೇನೆಂದರೆ ಈ ಮೋಡ ಮುಚ್ಚುತ್ತಲ್ಲ, ಮೋಡ ಮುಚ್ಚೋ ಸಂದರ್ಭದಲ್ಲಿ ನೋಡಿ ಇದು ಫಂಗಸ್ ಇದು.
ಹೌದು. ಹಾಂ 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 ಓಕೆ. ಹಾಂ
ಹಾಂ, ಈ ಫಂಗಸ್ ಅಂತ ಬಂದಾಗ ಏನಾಗುತ್ತೆ, ಇದು ಎಲ್ಲ ಎಲೆ ಎಲ್ಲ ಹಿಂಗೆ ಪೌಡ್ರ್ ಆಗ್ತಾ ಇರ್ತದೆ.
ಹಾಂ ಓಕೆ ಓಕೆ.
ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಅದರದ್ದೇ ಆದ ಒಂದು ಇದಿದೆ, ಸ್ಪ್ರೇ ಕೊಟ್ಕೋತೀವಿ. ಬಟ್ ಎಲ್ಲ ಟೈಮು ಬರೋಲ್ಲ ಇದನ್ನ.
ಹಿಂಗೆ
ನಾವು ಸಾಮಾನ್ಯವಾಗಿ 10 ದಿನಕ್ಕೆ ಒಂದ್ಸರಿ ಒಂದು ನ್ಯೂಟ್ರಿಷನ್ಸು ಅಥವಾ ಯಾವ್ದು ಇದಿರುತ್ತೆ ಕೊಟ್ಟು ಸ್ಪ್ರೇ ಮಾಡಿಬಿಡ್ತೀವಿ. ಏನಕ್ಕೆ ಅಂದರೆ ದೊಡ್ಡದಾದ ಮೇಲೆ ಒತ್ತಡ ತಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸಣ್ಣ ಹಂತದಲ್ಲೇ ಎಲ್ಲನೂ ಮುಗಿಸ್ಕೋತೀವಿ.
ಓಕೆ. ಅಂದರೆ ನೀವು ಕೊನೆಯಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡೋದು ಅಂದರೆ ಆ ರೈತರುಗಳು ಅಗತ್ಯ ಇರೋ ಪೋಷಕಾಂಶ ಇರ್ಬೋದು, ಒಂದು ಸ್ಪ್ರೇ, ಪೆಸ್ಟಿಸೈಡು ಇವೆಲ್ಲ ಒಂದು ಆರ್ಗ್ಯಾನಿಕ್ ಆಗಿ ಮಾಡಿ. ಏನು ಇವತ್ತು ಹೊರಗಡೆ ನಾವು ಸಿಗ್ತಾ ಇದೆ ಅಂದ್ಬಿಟ್ಟು ಕೆಮಿಕಲ್ನ ಬಳಸಿ ಬಳಸಿ ಭೂಮಿನ ಹಾಳು ಮಾಡಿ ನಾವು ಹಾಳಾಗ್ತಾ ಇದ್ದೀವಿ. ನಾವೆಲ್ಲ ಆಲ್ರೆಡಿ ಓದಿದ್ವಿ, ಔಷಧಿ ಹೊಡೆಯೋಕೆ ಹೋಗಿ ಎಷ್ಟೋ ಜನ ಅವ್ರಿಗೆ ರೋಗಗಳು ಬಂದಿದೆ ಮತ್ತು ತೀರು ಹೋಗಿರೋದೆಲ್ಲ ಪೇಪರ್ಲಿ ಓದಿದ್ವಿ. ಅದೆಲ್ಲ ಒಂದು ಅವಾಯ್ಡ್ ಆಗಬೇಕು, ಆದಷ್ಟು ಒಂದು ರಾಸಾಯನಿಕ ಮುಕ್ತವಾಗಿ ನಾವು ಬೆಳೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತ.
ಮತ್ತು ಇನ್ನೊಂದು ಸರ್, ಅಲ್ಲಿ.